ಹೆಸರು ನೀವೆಲ್ಲ ನೋಡಿದಿರಿ. ಈ ಸಂಗೂರ್ ಕಡೆ ಹೋದ್ರ ಅಲ್ಲೇ ಕಬ್ಬಿನ ಟ್ರ್ಯಾಕ್ಟರ್ಗಳು ಬರ್ತಾವ, ಮೂರು ನಾಲ್ಕು ಇರ್ತಾವ, ಹಂಗ ಧಡಕ್ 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 ಬರ್ತಿರ್ತಾವು. ಆ ಕಡೆಗೆ ನೀವು ಚಿಕ್ಕಡಿ ಕಡೆ ಹೋದ್ರೆ, ಅಥಣಿ ಕಡೆ ಹೋದ್ರೆ, ರಾಯಬಾಗ್ ಕಡೆ ಹೋದ್ರ ಅನೇಕ ಶುಗರ್ ಫ್ಯಾಕ್ಟ್ರಿಗಳಿದಾವ. ಅಲ್ಲಿ ಆ ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಕೂಡ ಅನೇಕ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅಂಥದ್ದೊಂದು ಶುಗರ್ ಫ್ಯಾಕ್ಟ್ರಿಯ ಕಥೆಯನ್ನು ಇಟ್ಕೊಂಡು ಈ ನಾಟಕವನ್ನು ಮಾಡ್ತಾ ಇದ್ದೇವೆ. ಬರ್ರಿ, ಆ ಶುಗರ್ ಫ್ಯಾಕ್ಟ್ರಿಯಲ್ಲಿ ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ವಿಶ್ವ ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಾಟಕದ ಹೆಸರು ನಾಟಕದ ಹೆಸರು.
ಪರಸಪ್ಪನ ಕತೆ, ಪರಸಪ್ಪನ ಕತೆ.
ಎಲ್ಲ ಬಂಧುಗಳೇ, ಇವತ್ತು ವಿಶ್ವವ್ಯಾಪಿಯಾಗಿ ಶ್ರಮಿಕರಿಗೆ ಗೌರವವನ್ನ ನೀಡ್ಲಿಕ್ಕಾಗಿ, ಅವ್ರನ್ನ ಸತ್ಕರಿಸ್ಲಿಕ್ಕಾಗಿನೇ, ಅವ್ರಿಗಾಗಿನೇ ಒಂದು ದಿನ ಇರ್ತಕ್ಕಂಥದ್ದು. ಅದಕ್ಕಾಗಿ ಇಡೀ ಜಗತ್ತಿನಾದ್ಯಂತ ಕಾರ್ಮಿಕರ ದಿನಾಚರಣೆಯನ್ನ ಅದ್ದೂರಿಯಾಗಿ ಎಲ್ಲ ಶ್ರಮಿಕರು ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಇಂತಹ ಒಂದು ಮಹತ್ವವಾದ ದಿನದಂದು ಎಲ್ಲ ಬಹುತೇಕ ಕಂಪನಿಗಳು, ಸಕ್ಕರೆ ಫ್ಯಾಕ್ಟರಿಗಳು, ಬೇರೆ ಬೇರೆಯವರು ತಮ್ಮ ಲಾಭಕ್ಕಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅದರ ಮಧ್ಯೆ ನಮ್ಮ ಸಂಗೂರಿನ ಸಕ್ಕರೆ ಕಾರ್ಖಾನೆಯ ಫ್ಯಾಕ್ಟರಿಯ ಮುಖ್ಯಸ್ಥರು ನಮ್ಮ ಎಂ ಡಿ ಅವರು, ಬೆಳವಡಿಯವರು ಇಲ್ಲಿ ಆಗಮಿಸಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಮಾಡ್ತೇವೆ. ಹಾಗೇನೆ ನಮ್ಮ ಈ ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರಾಗಿರ್ತಕ್ಕಂತಹ ಡಾಕ್ಟರ್ ತಿಪ್ಪೇಸ್ವಾಮಿ ಅವರು ಆಗಮಿಸಿದ್ದಾರೆ. ಹಾಗೇನೆ ಚಿಕ್ಕಮಠ ಅವರು ಆಗಮಿಸಿದ್ದಾರೆ. ಹಾಗೇನೆ ಆಲದಕಟ್ಟೆಯವರು, ಕಾಳೆಯವರು ಆಗಮಿಸಿದ್ದಾರೆ. ಎಲ್ಲರೂ ಕೂಡ ತಮ್ಮ ಪರವಾಗಿ ಸ್ವಾಗತ ಮಾಡ್ತೇವೆ. ಬಹಳ ಮುಖ್ಯವಾಗಿ ಇಲ್ಲಿ ನಡೀತಕ್ಕಂಥದ್ದು ಇವತ್ತು ಆ, ನಮ್ಮ ಕಾರ್ಮಿಕರು ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ನಾವು ಒಂದು ಗೌರವ ಕೊಡಬೇಕು, ಅವ್ರನ್ನ ಗುರುತಿಸಿ ಇನ್ನೊಂದಿಷ್ಟು ಹೆಚ್ಚಿನದಾಗಿ ಅವ್ರು ಕೆಲಸ ಮಾಡಬೇಕು, ಆ ಮೂಲಕ ಉಳಿದವ್ರಿಗೂ ಪ್ರೇರಣೆ ಆಗ್ಬೇಕಂತೇಳಿ ಇವತ್ತೊಂದಿಲ್ಲಿ ಆ, ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಫ್ಯಾಕ್ಟರಿ ಅವರು ಅವರಿಗೆ ಒಂದು ಕಾರ್ಮಿಕ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಅದ್ರ ಜೊತೆಗೆ ಒಂದು ಬಂಗಾರದ ಪದಕವನ್ನು ಕೊಡ್ತಾರೆ. ಮೇಲೆ ಹತ್ತು ಸಾವಿರ ರೂಪಾಯಿ ಹಣವನ್ನು ಕೂಡ ನೀಡಿ ಅವರಿಗೆ ಶುಭ ಹಾರೈಸ್ತಾರೆ. ಹೀಗಾಗಿ ಮೊದಲನೇದಾಗಿ ನಮ್ಮ ಈ ವರ್ಷದಲ್ಲಿ ಆ, ಈ ಒಂದು ಅತ್ಯುತ್ತಮ ಕಾರ್ಮಿಕ ಆ, ಪ್ರಶಸ್ತಿ ಯಾರು ಇರಬೇಕು, ಯಾರು ಇದ್ದಾರೆ ಅನ್ನೋದನ್ನ ನಮ್ಮ ಎಂ ಡಿ ಸಾಹೇಬರು ತಮ್ಮ ಮಾತುಗಳ ಮೂಲಕ ಹೇಳಬೇಕು ಅಂತ ಅವ್ರ ವಿನಂತಿಯನ್ನ ಮಾಡ್ತೀನಿ.
ಈ ಕಾರ್ಯಕ್ರಮದ ಆ, ಈ ಕಾರ್ಯಕ್ರಮದ ಆ, ಸನ್ನಿಧಾನದಲ್ಲಿ ಎಲ್ಲ ಶ್ರೀಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಆ, ಸಿದ್ದೇಶ್ವರ ಸಕ್ಕರೆ ಕಾರ್ಖಾನೆಯ ವತಿಯಿಂದ ವಿಶ್ವ ಕ- ವಿಶ್ವ ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ನಮ್ಮ ಪ್ರಸಪ್ಪನಿಗೆ ನಾವು ಪ್ರಶಸ್ತಿಯನ್ನು ಕೊಡಬೇಕಂತಂದು ತೀರ್ಮಾನ ತಗೊಂಡಿದ್ದೇವೆ.
ಪರ್ಸಪ್ಪ ಜಿಂಗಾಡಿಗೆ, ಆಗಿರ್ತಕ್ಕಂತಹ ಪರಸಪ್ಪ ಪರಸಪ್ಪಣ್ಣ ಜಿಂಗಾಡಿ ಅವರಿಗೆ ನಮ್ಮ ಎಂ ಡಿ ಅವರು ಹಾಗೂ ಗಣ್ಯಮಾನ್ಯರೆಲ್ಲ ಕೂಡ್ಕೊಂಡು ಅವರಿಗೆ ಸನ್ಮಾನವನ್ನ ಮಾಡಿ ಕಾರ್ಮಿ ವಾರ್ಷಿಕ ಪ್ರಶಸ್ತಿ ಕೊಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ವಿಶ್ವ ಕಾರ್ಮಿಕ ದಿನಾಚರಣೆಯಂದು ಶ್ರೇಷ್ಠ ಕಾರ್ಮಿಕ ಪ್ರಶಸ್ತಿಗೆ ಆಯ್ಕೆಯಾಗಿರ್ತಕ್ಕಂಥ ಪರಸಪ್ಪಣ್ಣನಿಗೆ ಪರಸಪ್ಪಣ್ಣನಿಗೆ ಬಂಗಾರದ ಪದಕವನ್ನು ಆ, ನೀಡಬೇಕು. ಬಹಳ ಕಾಳಜಿ ವಹಿಸಿ ಶ್ರದ್ಧೆಯಿಂದ ಕೆಲಸ ಮಾಡ್ತಕ್ಕಂಥ ನಮ್ಮ ಕಾರ್ಮಿಕ ಕಾರ್ಮಿಕ ಆಗಿರ್ತಕ್ಕಂತಹ ಪರಸಪ್ಪಣ್ಣವರಿಗೆ ನಮ್ಮ ಗುರುತಿಸಿ ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಆ, ತುಂಬ ಹೃದಯದ ಧನ್ಯವಾದಗಳನ್ನ ನಾವು ತಿಳಿಸ್ತಾ ಇದ್ದೇವೆ. ಹಾಗೆ ಪರಸಪ್ಪಣ್ಣನಿಗೆ ಅಭಿನಂದನೆಗಳು ಕೂಡ ತಿಳಿಸ್ತಾ ಇದ್ದೇವೆ. ಪರಸಪ್ಪಣ್ಣಗೆ.
ಯಾವತ್ತು ನನ್ನ ಆತ್ಮೀಯರೇ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಪೂಜ್ಯ ಶ್ರೀಗಳಿಗೆ ನಮಸ್ಕರಿಸುತ್ತಾ ಹಾಗೂ ಎಲ್ಲ ಗಣ್ಯಮಾನ್ಯರಿಗೂ ನಮಸ್ಕರಿಸುತ್ತಾ, ಯಾವತ್ತೂ ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳೇ ಹಾಗೂ ಗುರು ಹಿರಿಯರೇ, ಎಲ್ಲ ಆತ್ಮೀಯರೇ, ಇವತ್ತು ನಿಜಕ್ಕೂ ಇದೊಂದು ಸಂತೋಷದ ದಿನ. ಯಾಕಂತಂದ್ರೆ ನಾ ಇಂಥ ಒಂದು ಪ್ರಶಸ್ತಿ ಬರ್ತೈತಂತ ಎಂದೂ ಅಂದ್ಕೊಂಡಿರ್ಲಿಲ್ಲ. ನಾನು ಯಾವಾಗಲೂ ಪ್ರಶಸ್ತಿಗೆ ಆಸೆ ಪಟ್ಟವನಲ್ಲ. ನಂದು ಕಾಯಕ. ಬಸವಣ್ಣವ್ರು ಒಂದು ಮಾತು ಹೇಳ್ತಾರ್ರಿ, ಕಾಯಕದಲ್ಲಿ ಕಾಯ ಕೈಲಾಸ ಕಾಣುವಂತ. ಹಂಗ ನಾ ಮಾಡ್ತಕ್ಕಂಥ ಕೆಲಸದಲ್ಲಿ ನಾನು ತೃಪ್ತಿಯನ್ನು ಕಂಡಂಥವನು. ಆ, ಮತ್ತು ನನಗೆ ಮುಖ್ಯವಾಗಿ ನನ್ನ ಸಮಾಜ, ನನ್ನ ಕಾರ್ಖಾನೆ ಬಂಧುಗಳು, ಕಾರ್ಮಿಕರು, ನನ್ನ ಹೆಂಡತಿ ಮಕ್ಕಳು, ನನ್ನ ಕೆಲಸ ಇಷ್ಟು ಬಿಟ್ಟು ನನಗೆ ಗೊ- ಗೊತ್ತಿಲ್ರಿ. ಆದ್ರೆ ಇವತ್ತ ಆಕಸ್ಮಿಕವಾಗಿ ನಮ್ಮ ಎಂ ಡಿ ಸಾಹೇಬರು ಹಿಂಗ ಅಂತ ಅಂದಾಗ ಬಹಳ ನನಗೆ ಖುಷಿ ಆತ್ರಿ. ನಿಜಕ್ರಿ ಈ ಪದಕ, ಈ ಬಂಗಾರ ಪದಕ ಏನು ಕೊಟ್ಟಾರಲ್ರಿ, ನಾನು ಬಹಳ ಬಡತನದಾಗ ಇದ್ದವ್ರಿ, ಬಡತನದಾಗ ಬಂದವ. ಆದ್ರ ನನ್ನ ಜೀವನದಾಗ ಈ ಬಂಗಾರ ಪದಕ ಕಟ್ಟಲ್ಲ, ಬಹಳ ಆಭಾರಿ ಆಗೇನ್ರಿ. ನನಗೆ ಮಾತಾಡಕ್ ಬರೋದಿಲ್ರಿ. ಧನ್ಯವಾದಗಳ್ರಿ.
ಹಿಂಗ ಇವತ್ತ ಪರಸಪ್ಪನಿಗೆ ಅತ್ಯುತ್ತಮ ಕಾರ್ಮಿಕ ಪ್ರಶಸ್ತಿ ಬಂತು, ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ಬಂಗಾರದ ಪದಕ ಬಂತು. ಬಹಳ ಸಂತೋಷದಿಂದ ಇವತ್ತು ಅವನು ಗದ್ಗತನಾಗಿ ನಾನು ಏನ್ ಮಾಡ್ಬೇಕು ಅಂತ ತಿಳ್ಕೊಂಡಿಲ್ಲ. ಇಂಥ ಪರಸಪ್ಪ ಇವತ್ತ ತ- ಸಂತೋಷದಿಂದ ಅವೆಲ್ಲವನ್ನು ಹೊತ್ಕೊಂಡು ತನ್ನ ಮನೆಗೆ ಹೊಂಟಿದ್ದಾನೆ, ತನ್ನ ಮನೆಗೆ ಹೊಂಟಿದ್ದಾನೆ, ತನ್ನ ಮನೆಗೆ ಹೊಂಟಿದ್ದಾನೆ.
ಜಿಂಜಿನಕ ಅಂಕನಕ ಜಿಂಜಿನಕ ಜಿಂಜಿನಕ ಅಂಕನಕ ಜಿಂಜಿನಕ ಅಂಕನಕ ಜಿಂಜಿನಕ ಅಂಕನಕ ಜಿಂಜಿನಕ.
ಏ ಏನ್ ಮಾಡಾಕತ್ತಿ? ಏ ಈಕಿನ ಏ ಬಾರ ಮರಳ.
ಏ ಮಾರಯ್ಯ, ಯಾಕೆ ಹಿಂಗ್ ಒದ್ರಾಕತ್ತೀರಿ? ಬೆಳಗ್ಗೆ ಎದ್ದು ಕೆಲ್ಸ ಇರಲ್ಲನ?
ಏ ಅಲ್ಲಿ ನೋಡಿಲ್ಲ ಏನೇನದಾವ ಇದ್ರಾಗ.
ಏನ ಮಾರಯ್ಯ ಇದು?
ಆ
ಶಾಲು ಮಾಲಿ.
ಆ
ಆ? ಅಯ್ಯೋ ಮಾರಯ್ಯ, ಅಲ್ಲ ಇಂಥದ್ರಾಗ ನೀವ್ ಹೆಂಗ್ ಕಂಡಿದಿರಿ? ನಾವು ಮದುವೆಯಾಗ ಹೊಸದಾಗಿದ್ದಾಗ ನೀನು ನಾನು ಇದ್ರಲ್ಲ.
ಅಲ್ಲೇ ಮರಳ, ನೀನು ಬರ್ಕೊಂಡು ನನ್ನ ಮನ್ಯಾಗ ಕೆಲಸ ಕೆಲಸ ಅಂತಿರ್ತಿದ್ದಿ. ಆ ನೀನು ಬಂದಿದ್ರೆ ಎಷ್ಟು ಖುಷಿ ಆಗ್ತೈತಿ ಗೊತ್ತೈತೇನ?
ಅಲ್ಲ ಮಾರಯ್ಯ, ನನ್ ಕರ್ಕೊಂಡು ಹೋಗ್ಬಾರ್ದಾನೆ ಈ ಸಂತೋಷ ನೋಡಕ?
ಆ ಇವತ್ತ ಕಾರ್ಮಿಕರ ದಿನಾಚರಣೆ ಅಲ್ಲ, ಅದಕ್ಕೆ ನನ್ನ ಕಾರ್ಖಾನೆ ಆಡಳಿತ ಮಂಡಿಯವರು ನನಗೆ ಪ್ರಶಸ್ತಿ ಕೊಟ್ಟಾರ, ಈ ಬಂಗಾರ ಪದಕ ಕೊಟ್ಟಾರ್ಲೇ.
ಹಾ. ಏ ಅಯ್ಯೋ ಮಾರಯ್ಯ, ಎಷ್ಟು ಚಂದ ಐತಿ ಈ ಬಂಗಾರ ಪದಕ.
Hello hello.
ನಮ್ಮ ಬಡತನದಾಗ ಇಂಥ ಪದಕ ಕಂಡಿದ್ದಿಲ್ಲ, ಬಂಗಾರ ಅನ್ನೋದ ಕಂಡಿದ್ದಿಲ್ಲ.
ಅಲ್ಲ
ಅಂತದ್ರಾಗ ನಿಮ್ಮ ಕಾರ್ಮಿಕರ ದಿನಾಚರಣೆ ದಿವಸ ನಿಮಗ್ ಶಾಲ್ ಹಾಕಿ ಮಾಲೆ ಹಾಕಿ ಈ ಬಂಗಾರ ಪದಕ ಕೊಟ್ಟಾರಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗೇತ್ರಿ ನನ್ಗ.
ಅಲ್ಲ ಪಾರ್ವತಿ, ಇದೆಲ್ಲ ಯಾರ್ದು? ನಿನ್ನ ಸಹಕಾರ, ನಿನ್ನ ಸಹಕಾರದಿಂದ ಇದನ್ನೆಲ್ಲ ನಾ ಪಡ್ಕೊಂಡನಿ. ತಗೋ, ಇದೆಲ್ಲ ನಿನ್ಗೆ ಅರ್ಪಣೆ.
ಅಲ್ಲ ಮಾರಯ್ಯ, ನಾನೇ ಭಾಗ್ಯವಂತೆ, ಇಂದು ನಾನೇ ಪುಣ್ಯವಂತೆ.
ಆ ಹ್ಮ್ ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತೆ.
ನಿಜ ಐತ್ರಿ, ನಾವಿಬ್ರು ಭಾಗ್ಯವಂತರು ಪುಣ್ಯವಂತರು. ಏನ್ರಿ ಈಗ ಒಂದ ಬೈ ಮಕ್ಳು ಒಬ್ಬ ಕಾಲೇಜ್ಗೆ ಹೋಗ್ಯಾನ, ಮಗಳು ಟ್ಯೂಷನ್ಗೆ ಹೋಗ್ಯಾಳ.
ಮಕ್ಕಳ ಮಕ್ಕಳೆಲ್ಲಿ ಹೋಗ್ಯಾವು? ಹೌದೇನು?
ಅಲ್ರಿ, ಬಾಳ್ ವರ್ಷ ಆತು ತವ್ರ ಮನಿಗ್ ಹೋಗಿಲ್ಲ. ಇದ ಸಂತೋಷಕ್ಕ ಒಂದ್ ನಾಲ್ಕ್ ದಿವ್ಸ ತವ್ರ ಮನಿಗ್ ಹೋಗ್ ಬರ್ತೇನ್ರಿ.
ಏ ಮರಣ, ಬಾಳ ದಿನ ಆತ್ ನೀ ಹೇಳ್ದಂಗ.
ಆ ಹಾ ಹಾ.
ಹೋಗು, ನಾಲ್ಕು ದಿನ ಯಾಕೆ, ಒಂದ್ ಎಂಟು ದಿನ ಹೋಗು ಬಾ, ಆತ?
ಅಯ್ಯೋ ಮಾರಯ್ಯ, ಬಂಗಾರ.
ಭಾಗ್ಯವಂತರು ನಾವು ಭಾಗ್ಯವಂತರು, ತಾಯಿ ಮಮತೆಯ ತಂದೆ ಪ್ರೀತಿಯ ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಭಾಗ್ಯವಂತರು.
ಹಿಂಗ ತನ್ನ ಹೆಂಡತಿ ಜೊತೆಗೆ ಕುಟುಂಬ ಜೊತೆಗೆ ತನ್ನ ಸಂತೋಷವನ್ನು ಹಂಚಿಕೊಂಡ. ಬಂಗಾರದ ಪದಕ, ಹತ್ತು ಸಾವಿರ ರೂಪಾಯಿ, ಅತ್ಯುತ್ತಮ ಕಾರ್ಮಿಕ ಪ್ರಶಸ್ತಿಯನ್ನು ಪಡೆದಂತ ನಮ್ಮ ಪರ್ಸಪ್ಪ ಇದ್ದಾವ. ತನ್ನ ಯಾವ ಹೊಂಟಾನ, ಅವನ ಗೆಳೆಯರು ಕೂಡ ಅವರನ್ನ ಸ್ವಾಗತಿಸ್ತಾ ಇದಾರೆ. ಗೆಳೆಯರು ಏನ್ ಮಾಡ್ತಾರ ನೋಡೋನ್ ಬರ್ರಿ, ಗೆಳೆಯರು ಏನ್ ಮಾಡ್ತಾರ ನೋಡೋನ್ ಬರ್ರಿ.
ಬಾ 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 ಪಕ್ಯ, ಅಲ್ಲಿ ಪರಿಚಯ ಒಂದ್ ವಾರ ಆತ, ನಾಲ್ಕು ದಿನ ಆತ, ಹಿಂಗ ಕಣ್ ತಪ್ಪಿಸಿ ಅಡ್ಡಾಡಕತ್ತನ್ ಮಗ. ಪಾರ್ಟಿ ಕೊಡ್ಸು ಪಾರ್ಟಿ ಕೊಡ್ಸು ಅಂತ ನಾ ಕೇಳ ಕೇಳ್ಬೇಕಂತಾನಿ, ಅವ ಸಿಗವಲ್ಲ.
ಬಂದ್ ನೋಡಲ್ಲಿ.
ಆ ಬಾ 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 ಮುತ್ತು.
ನಮಸ್ಕಾರ.
ಪ್ರಕಾಶ, ಏನಪ್ಪಾ ನಮ್ಮನೆ ಕಡೆ ಆದ್ರಿ?
ಏ ಅಣ್ಣ, ಹಂಗ್ಯಾಕಂತೀಯ?
ಹಾ ಹಾ
ಅಲ್ಲ, ಎರಡೂವರೆ ತೊಲಿ ಬಂಗಾರ, ಅದು ಇವತ್ತಿನ ಕಾಲದಾಗ ಹೆಣ್ಮಕ್ಳು ಎದಿ ಮ್ಯಾಗ ಎದಿ ಕೈ ಇಟ್ಕೊಂಡ್ ಛಲ್ ಅಂತತಿ.
ಹಾ ಹಾ ಹಾ.
ನಿನಗ ಅಂತಾದ್ ಕೊಟ್ಟಾರ, ನಮಗ್ ಒಂದ್ ನಯ ಪೈಸಾನು ಇಲ್ಲ. ಅದಕ್ಕ ಅದ ಖುಷಿಗೆ.
ಏ ಅಲ್ಲ, ಇಷ್ಟೆಲ್ಲ ಇಷ್ಟೆಲ್ಲ ನೀವು ಎನ್ಕರೇಜ್ ಮಾಡಿದ್ದಕ್ಕೆಲ್ಲ ನನಗೆ ಕೊಟ್ಟಿದ್ದು.
ಹ
ನಿಮ್ದು ಅದು, ನಂದಲ್ಲ ಪ್ರಶಸ್ತಿ.
ಹಾ, ಹಂಗ ಹೇಳ್ತಿಪ್ಪ.
ಹಾ
ಮ್ಯಾಗ ಹತ್ತು ಸಾವಿರ ಹತ್ತು
ಹಾ,
ಹಾ
ಸಾವಿರ ಕೊಟ್ಟಾರ.
ಹತ್ತು ಸಾವಿರ ಐತಲ್ಪ.
ಹಾ ಹಾ ಮಕ್ಕಳು ಟ್ಯೂಷನ್ಗೆ ಆತು.
ಮತ್ತ ಆ ಇಲ್ಲ, ಸರ್ಕಾರದವ್ರ ಮತ್ತೆ ಸೈಟು ಮನಿ ಕಟ್ಟಿಸಿ ಕೊಡ್ತಾರ ನೋಡು, ಎಂತ ಚಂದ ಹೇಳಾಕತ್ತಿ. ಮಕ್ಕಳ ಫೀಸ್ ಮತ್ತ ನಾವೆಲ್ಲಿ ಹೋಗೋಣಪ್ಪ?
ಯಾಕ ಏನಾಗಿತ್ತು?
ಅಲ್ಲ ಮರ, ನಾವ್ ಎದಕ್ ಬಂದವ್ ನಿನ್ನ ಹತ್ರ?
ಏ ಎದಕ್ ಬಂದ್ರಿ?
ನಮಗ ಪಾರ್ಟಿ ಕೊಡಿಸು ಅಂತ ಕೇಳಾಕ್ ಬಂದವಪ್ಪ ಬಾಜಿರಾಯ.
ಇದೇ ಖುಷಿಗೆ ಪಾರ್ಟಿ ಕೊಡ.
ಹಾ,
ಕೊಡೋಣಲ್ಲ, ಯಾರು ಮಾಡಂತಾರ? ಗೋಧಿ ಉಕ್ಕಿನ ಮಾಡಿಸ್ತಾನೆ.
ಏ ನಾವು ಅಂತ ಜನ ಅಲ್ಲ ತಮ್ಮ.
ಹಾ
ನಮ್ಮದ್ ಏನಿದ್ರು ಖಾರದ ಐಟಮ್ಸ್ ಇರ್ಬೇಕು, ಅಂದ್ರೆ ನಾವ್ ಅದನ್ನ ತಗೋಬೇಕು.
ಅಯ್ಯೋ ಶಿವ ಶಿವ, ಕಾರ್ದ. ಏ ಮರ, ಏ ಏನಂದಿರಿ? ಏ ಪ್ರಕಾ ಪಕ್ಯ ಏನ್ಲ ನೀನಾರ ಹೇಳಲೆ ಅವಂಗ. ಆ ಸುದ್ದಿ ತೆಗಿಬೇಡದು.
ಯಾಕ ಅಣ್ಣ ಏನಾಗೈತಿ ನೋಡ್ರಿ, ಇವತ್ತು ಯಾರ ಉಪ್ಪು ಖಾರ ಇಲ್ದ ಬದುಕ್ತಾರನ?
ಏ ಏನ್ ನೋಡಪ್ಪ, ಕಡ ಬೇಕಾ, ಕರ್ಚಿಕಾಯಿ ಬೇಕಾ, ಬೂಂದಿ ಉಂಡಿ ಬೇಕಾ, ಏನ್ ಬೇಕು?
ಸಿಹಿ ಸಿಹಿ ಅವು ಶುಗರ್ ಎಲ್ಲಿಗೆ ಬಂದೈತೆ ಅನ್ನೋದು ಗೊತ್ತೈತೇನೆ?
ಸ್ವೀಟ್ ಏನ್ ಬೇಕು ಕೇಳಲಿ.
ನಾ ಹಂಗಂದ್ರೆ ನಿನ್ನ ಬಾಂಧವ್ಯನ ಬೇಡ ನಮಗ. ಖಾರದ ಐಟಮ್ಸ್ ಏ ನೀ ಮಾಡಿಸ್ತೀವಲ್ಲಿ ಪಕ್ಕೆ.
ನಾ ಮಾಡಿಸ್ತಾನಿ, ಅವ ರೊಕ್ಕ ಕೊಡ್ಲಿಕ್ಕೆ ಕೊಡ್ತಾ ಆಮೇಲೆ ವಸೂಲಿ ಮಾಡ್ಕೊಣ ಅಂತ.
ಹಾ
ಏ ಯಾಕೆ ಯಾಕೆ ಜಗಳ ಆಡ್ತೀರಿ? ನನ್ನ ಸಣ್ಣ ಬರ ಏನು ನೀವು ಕಸ್ಕೊಳಂಗಿಲ್ಲ.
ಹಾ, ಇದು
ಆಯ್ ಆಯ್ತು ಬಿಡು, ನಾನಂತೂ ಏನು ಮಾಡೋದಲ್ಲ ಅವನ್ನೆಲ್ಲ, ನೀವು ಮಾಡ್ಕೇಳಿ.
ಹಾ ನಾವ ಮಾಡ್ಕೊಂತವಪ್ಪ, ನೀ ರೊಕ್ಕ ಕೊಡು ಸಾಕ.
ಹಾ ಹಾ ಏ ಆಮ್ಯಾಗ ಕೊಡ್ತೇನೆ, ಆಮ್ಯಾಗ ಕೊಡ್ತೇನೆ.
ಹಾ, ಎಲ್ಲಾ ವ್ಯವಸ್ಥೆ ಮಾಡ್ತಾವ್ ನಾವು.
ಆಯ್ತು,
ನಾವೇನ್ ತಿಂತಾವ ಅದನ್ನ ತಿನ್ಬೇಕು, ನಾವೇನ್ ಉಣ್ತಾವ ಅದನ್ನ ಉಣ್ಬೇಕು.
ಆಗ್ಲಿಪ್ಪ, ಆಗ್ಲಿ.
ಸರಿನಾ? ನಡಿಪ ಹೋಗೋಣ, ಬರ್ತಾನ.
ಜಿಂಜಿನಕ ಅಂಕನಾಕ ಜಿಂಜಿನಕ ಅಂಕನಾಕ ಜಿಂಜಿನಕ ಅಂಕನಾಕ ಜಿಂಜಿನಕ ಜಿಂಜಿನಕ.
ಹಾ ಯಪ್ಪ. ಏ ಪಕ್ಯ, ಅಡಿಗೆ ಎಲ್ಲಾ ಮಾಡಿಸ್ತಿ. ಈ ಮಗ ಮನ್ಯಾಗ ಒಳಗ್ ಹೊಕ್ಕಂಡ ಅಂದ್ರ ಹೊರಗ ಬರೋದಿಲ್ಲ. ನಾವ ಅವನ್ ಮನಿಗ್ ಹೋಗಿ ಕರ್ಕೊಂಬರೋಣ, ಮನಿಯಾಗ ಹೋಗೋಣ.
ಏ ಮನೆಗೆ ಹೋಗ್ಬಿಡೋ ನಡಿ.
ಎಲ್ಲಾ ಬಾಟ್ಲಿ ಗಿಟ್ಲಿ ಎಲ್ಲಾ ಇಟ್ಕೊಂಡ್ ಅದಲ್ಲ. ಆ ಮಗ್ ಒಟ್ಟ ಹೇಳಕ್ ಹೋಗ್ಬೇಡ ಮಿಕ್ಸ್ ಆಗೈತಿ ಅಂತಂದ. ಪರ್ಸಣ್ಣ ಪರ್ಸಣ್ಣ,
ಬಾರ.
ಏ ಒಳಗೆ ಅದೇನೆ, ಒಳಗ್ ಬರ್ಬೋದ? ಕಾಲ್ ತೊಳ್ಕಡನ ಹಂಗ ಬರನ್ಪ.
ಅಲ್ಲೇ ನಿಮ್ಮತ್ತಿ ಊರಾಗಿಲ್ಲ.
ಬಿಡ.
ಲಡ್ಡು ಬಂದು ಬಾಯಿಗೆ ಬಿತ್ತ. ಯಪ್ಪ, ಇದು ಬಹಳ ಸಂತೋಷ ಸುದ್ದಿ ಕೇಳ್ದಂಗಾತ. ಯಾಕಂದ್ರ ನಮ್ ಕಾರಬಾರ್ ಇರ್ಬೇಕಾದ್ರ ಸ್ತ್ರೀಯರ ಕೈಗುಣ ಇರಬಾರ್ದಲ್ಲಿ. ಯಾಕಂದ್ರ ಇವತ್ತಾಗಿರದ ಅದ ಉಚಿತ ಅಂತ ಬಸ್ನಾಗ ಹೋದ್ರಂತ್ರ ಬ್ಯಾಡಪ್ಪ, ಹಂಗೆ ಹರ್ಕೊಂಡು ಬರ್ತವೆ.
ಬರ್ರಿ ಬರ್ರಿ ಬರ್ರಿ, ಕೂಡು ಬರ್ರಿ.
ಆತ ಇಲ್ಲೇ ತಗೋರಪ್ಪ, ಯಾರಿಲ್ಲ.
ಹಾ ಹಾ ಹಾ.
ಈ ಅದು ನೀನು ಒಂದ್ ಕ್ವಿಂಟಲ್ ಚೀಲ ಹೇಳ್ದಂಗ ಹೇಳ್ತೇನೆ, ಮ್ಯಾಲೆ ಕೇಳೋಲೆ.
ಏ ಏ ಏ ಏ ನೀವು ಬಾಟ್ಲಿ, ಏ ಏ ಬಾಟ್ಲಿ ಹಾಕ್ತಿದ್ದೀರೋ?
ಏ ಬಾ, ಯಾತರ ಬಾ
ಏ ಏ
ಏ ಬಾಯ್ ಮಾಡ್ಬೇಡ.
ಮನೆಯವ್ರು ಬಂದಾರ.
ಏ ಹೋಗ ಬರ, ಏನಂದಿರಿ ನೀವು?
ಏ ಕೇಳರ ಕೇಳು, ಸೆವೆನ್ ಅಪ್ ಥಮ್ಸ್ ಅಪ್ ಇವನ್ ತಂದ ಬಿಸಿಲು ಬಾಳಲ್ಲ, ಅದಕ್ಕೆ ಅವನ್ ತಂದವಿ, ನೀ ಕುಡಿಯೋದಿಲ್ಲ ಅನ್ನೋದು ಗೊತ್ತಾಗಿ ಬಾಯ್ ಮಾಡಬೇಡ.
ಹಾ, ಅವು ಏನವು?
ಹಾ ಮತ್ತ ಅದಕ್ಕ ನಿನಗ ಮ್ಯಾಂಗೋ ಬೇಕ, ಲಿಮ್ಕಾ ಬೇಕ, ಮಜ್ಜಿಗೆ ಬೇಕ?
ಏ ಬಿಸಿಲು ಚಲೋ ಆತ್ ಬಿಡು. ಹಾ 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 ಹಾ.
ಆ ಮತ್
ಏ ಮ್ಯಾಂಗೋ ಅದು ಒಂದ್ ನಮ್ನಿ ಮಾವಿನ ಹಣ್ಣು ತಿಂದಂಗ ಆಗತ್ತಪ್ಪ.
ಮ್ಯಾಂಗೋ ಬೇಡ, ಯಾಕಂದ್ರ ಅದನ್ನು ತಿನ್ಬೇಕಾರ ಬಾರಿ, ಕುಡಿಬೇಕಾರ ಬಾರಿ ರುಚಿ, ಅವನೊಂದ್ ಬೇದಿ ಹೋಗ್ಬೇಕಾರ ಬಹಳ ಕಷ್ಟ.
ಹಾ ಹಾ
ಅದಕ್ಕ ಸೆವೆನ್ ಅಪ್ ಅಂತ ಐತಿ, ಥಮ್ಸ್ ಅಪ್ ಅಂತ ಐತಿ, ಅದನ್ ತಗ.
ಹಾ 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 ಆಯ್ತು ಆಯ್ತು ಆಯ್ತು, ನಿಮ್ಮ ಮ್ಯಾಗ ನನ್ಗೆ ವಿಶ್ವಾಸ ಐತಪ್ಪ.
ಆ ಕೊಕ್ಕ ಕೋಲ ಅಂತ ನೋಡ ಅವನು. ಲೇ ಪೀಸ್ ಹಾಕಲಿ ಅವನ ತಿನ್ನಲಿ.
ಏ ಆ, ಆ,
ಗೋಬಿ ಮಂಚೂರಿ ಅವು, ಗೋಬಿ ಮಂಚೂರಿ. ಆ ಊಚ್ ಬಾಟ್ಲಿ ಓಪನ್ ಮಾಡ ಕೊಡಲಿ.
ಏ, ಚಲೋ ಚ- ಚಲೋ ಐತೆ.
ಅದು ತಗ ತಗ ಹೇಳ
ಹಾ ಹಾ.
ತಗ. ವಾಸನೆ ನೋಡಿ ಹೆಂಗೈತಿ. ಏ ಊಚ ತಗದು ಕೈಯಾಗ ಕೊಟ್ಟೆ. ಏ ತಡಿ,
ಏನಂದ್ರಿ ಮರ ನೀವು?
ಏ ಅದ ಆ ಬಾಟ್ಲಿ ತಕ್ಕಾರ್ಲಿ ಪಕ್ಯ.
ಏ, ಇದನ್ನ ಏ ಏನು ಗಪ್ಪ ವಾಸನೆ ಐತು ಮರ ಇದು. ಏ ಹೋಗಲೇ ಮತ್ತೆ.
ಹೇಳ ಹೇಳ, ಇದು ನೋಡ, ಅದು ಬೇಡ, ಅದು ಘಾಟ್ ಬಾಳ ಇರ್ತದ.
ಏ, ಆ? ಏ ಹೋಗ, ಭಯಂಕರ ಇಸ ಇಸ ಐತಿ.
ಅವ ನೀನು ಮೂಗ್ ಹತ್ರ ಓಪನ್ ಮಾಡಿದ್ನಲ್ಲ ವಾಸನೆ, ಇದು ನೋಡ್ ಕುಡ್ದು ನೋಡ.
ಹಳೆ ತಟ್ ತಗೋಣ ಅದ ಅದಕ್ಕೆ.
ಏ, ಅಲ್ಲ, ಕು- ಕುಡಿಯಕ್ಕಾಗದಲ್ವ?
ಕುಡಿ ಕುಡಿ ಕುಡಿ, ಮೂಗ್ ಹಿಡ್ಕಾರಲ್ಲಿ, ಮೂಗ್ ಹಿಡ್ಕ. ಆ ತಡಿ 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 ತಡಿ. ಆ ದೇವ್ರ ಶಾಂತ ಅದ. ಈಗ ಒಂದ್ ಗಿರಕ್ಕೆ ಅಂದ್ರೆ ಬೆಂಡ್ ಲೆಬ್ಸಿದಿ
ತಗ ತಟ್ಟಕ್ಕೆ ಉಪ್ಪಿನಕಾಯಿ ನೆಂಚಿಗೆ.
ಉಪ್ಪಿನಕಾಯಿ
ಉ- ಉಪ್ಪಿನಕಾಯಿ ಏನದು?
ಹ್ಮ್
ಅಲ್ಲ, ಕರಿಂಡಿ.
ಕರೆ. ಆ
ಹೆಂಗ ಅನಸ್ತತಿ?
ಒಂದ್ ನಮ್ನಿ ಗಾಳ್ಯಾಗ ತೀರ್ದಂಗೆ ಆಗತ್ತ ನೋಡಿ. ಏ ಮುತ್ತು, ಈ ಚಲೋ ಚಲೋ ಐತ್ ಬಿಡಲಿ, ಚಲೋ ಐತಿ.
ಏನು ಚಲೋ ಐತೆ, ಅದೊಂದು ಬಾಟ್ಲಿ ಕೊಡಲಿ.
ಏ ಈ- ಈಗ ಸಾಕು, ಮತ್ ನಾಳೆ ಇನ್ನೂ ಒಂದ್ ವಾರ ಬರೋದಲ್ಲ ಆಕಿ.
ಏ
ಹಾ.
ಚಲೋ ಆತ್ ಬಿಡು, ಚಲೋ.
ಏ ಏ, ನನಗೆ ನಿದ್ದೆ ಬರಾಕತ್ತಾವ.
ಏ ನಿದ್ದೆ ಬರ್ಬಾರ್ದ, ನೀ ತೇಲ್ಕೆಂತಿರ್ಬೇಕು.
ಆ,
ಹೆಂಗಂದ್ರಿದಿ ಲಕ್ಪ, ಇದು ಲಕ್ಮಾಪುರದ ಹಳ್ಳಿ ಮಠ ಐತಲ್ಲ, ಇದ್ರ ಮ್ಯಾಗ ತೇಲ್ಬೇಕು ನೀನು.
ಆ. ಹಂಗ ವಾ.
ಗಾಳ್ಯಾಗ ಗಾಳ್ಯಾಗ.
ಏ
ಮುತ್ತು.
ಹಾ
ಏ ಏ ನಾ ನಾಳೆ ಎಷ್ಟು ಗಂಟೆಗೆ ಬರ್ತೀರಪ್ಪ?
ಹಾ ನಾಳೆ ಎಷ್ಟೊತ್ತಿಗೆ ಬಾ ಅಂತೀಯ ಅಷ್ಟೊತ್ತಿಗೆ ಬರ್ತಾವಪ್ಪ.
ಏ ನಾಳೆ ಮ- ಮಧ್ಯಾಹ್ನ ಟೈಮ್ ಬರ್ರಿ ಬಿಸಿಲಾಗ.
ನಾಳೆ ನಾಳೆಗೆ ಹೋಗ್ಲಿ.
ಮಧ್ಯಾಹ್ನ ಅಲ್ಲ, ಡ್ಯೂಟಿ ಮುಗಿಯೋದು ಐದೂವರೆಗೆ ಮುಗಿತೈತ್ ನಮ್ದು.
ಆ, ಹೌದಾ?
ಮಠ ಕಿಕ್ಕ ತಕೊಂಡು ಏಳು ಗಂಟೆಗೆ ಈ ಕಡೆ ಬರ್ತೇವೆ ಸಾಯಂಕಾಲ.
ಮುಂಜಾನೆ? ಆಯ್ತು ಆಯ್ತು ಆಯ್ತು, ಬರ್ತೀವಿ.
ಹಾ ಬಾಯ್ ಬಾಯ್.
ಓಯ್ ಫ್ರೆಂಡ, ನನ್ನ ನಿನ್ನ ದೋಸ್ತಿ ಹೆಂಗ ಇರ್ಲಿ. ಹಾ, ಬೇಡ.
ಖರ್ಚು ಮಾಡಿದ್ ರೊಕ್ಕ ಕೊಡಪ್ಪ.
ಈಗ ಅದನ್ನ ಕೊಡಬೇಕು.
ಏ ಕೊಡ್ಬೇಕ ಏಟದ?
ಹಾ, ಬರೇ ಮೂರುವರೆ ಸಾವಿರ.
ಏ ಮತ್ತ ಆಟೋದಲ್ಲಿ
ನಡ್ರಿ ನಡ್ರಿ.
ಭಾಳ ಇಸ್ಕೊಂಡ ಏನ
ಏ ಪಕ್ಕೆ ಪಕ್ಕೆ ನಿಂತು ಬರಾಕತ್ತಲ್ಲ.
ಬರ್ತಾನ ತಗೋರಪ್ಪ,
ಹಂಗ ಅಲ್ಲೇ
ಹಾಂ, ಬರ್ರಿ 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 ಬರ್ರಿ.
ಬರ್ಲೆ. ನಾಳೆ ಸಾಯಂಕಾಲ ಏಳು ಗಂಟೆಕ ತಪ್ಪಿಸ್ಬೇಡ.
ಹಾಂ ಹಾಂ ಹಾಂ, ಆಯ್ತು.
ಗಂಟೆಗೆ.
ಹ್ಞೂ,
ಹಿಂಗೆ ಗಂಟಿ ಕೊಳ್ಳನ.
ಏ ಹೋಗಿ. Good night, good night.
ಹಿಂಗ ಪರಸಪ್ಪ ಇದ್ದಾವ ತನ್ನ ದುಷ್ಟರ ಗೆಳೆಯ ಸಂತೆ ಸೇರ್ಕೊಂಡು ಹಾದಿ ತಪ್ಪಿದ. ದುಷ್ಟರ ಸಹವಾಸ ಮಾಡಬಾರ್ದು ಅಂತ ತಿಳ್ಕೊಂಡು ಅವ್ನ್ ಗೊತ್ತಾಗ್ಲಿಲ್ಲ. ಮುಗ್ಧ ಮಾನವ ಕೆಟ್ಟು ಹೋಗಾಕತ್ತ, ಕೆಟ್ಟು ಹೋಗಾಕತ್ತ. ಅವನ್ ಹೆಂಡತಿ ಎಂಟು ದಿವ್ಸ ಬಿಟ್ಟು ಮನಿಗ್ ಬಂದ್ಲು, ಮನಿಗ್ ಬಂದ್ಲು. ಏನಾತು ನೋಡ್ರಿ, ಏನಾತು ನೋಡ್ರಿ.
ಏ ಇದೇನಿದ ಮನಿ ಇಷ್ಟೊಂದ್ ಹೇಳ್ಯಾರ ರೀ, ಕದಾನು ಬಿಟ್ಟಗ ಏನ್ರಿ? ಎಲ್ಲದಾರ ಇವ್ರ? ಏಯೋ ಮನಿ ಕದ ಹಾಕಿಲ್ಲ, ಮನಿ ಅನ್ನೋದು ತಿಪ್ಪೆಗೈತಿ. ಎಂಟ್ ದಿವ್ಸ ಊರ್ಗ್ ಹೋದ್ರೆ ಹಿಂಗೆಲ್ಲ ಮಾಡೋದಾ ರೀ? ಕದ ಬಿಟ್ಟು ಎಲ್ಲಿ ಹೋಗ್ಯಾರಿ? ಎಲ್ಲಿ ಹೋಗ್ಯಾರಿ ಇವ್ರು? ಮನೆ ಬಿಟ್ಟು ಹಿಂಗ್ ಹೋಗೋರಲ್ಲ ರೀ. ಹಾ ರೀ, ಇದೇನು ಮನಿ ಮಾಡ್ಯಾರ? ಎಲ್ಲ ಇಲ್ಲಿ ಲೋಟ ಗ್ಲಾಸು ಎಲ್ಲಿ ಹೋಗ್ಯಾರ ಇವ್ರು ರೀ? ಯಾಕೋ ಯಪ್ಪ ನನ್ಗೆ ಹೆದರಿಕೆ ಆಗಕತ್ತೈತಿ, ನನ್ನ ಗಂಡ ಎಲ್ಲದಾನ ಅಂತ ಹೇಳಿ ಇನ್ನ ಬರಕ್ ಒಲ್ರಲ್ಲ ಏನ್ರಿ? ಮನಿ ನೋಡಿದ್ರ ತರದ ಬಾಗ್ಲ ಹಂಗ ಐತಿ. ಉಂಡಿದ್ದು ಇದೇ ಇದು ಉಪ್ಪಿನಕಾಯಿ ಬಾಟ್ಲಿ ಲೋಟಗಳು ಎಲ್ಲಿ ಹೋದೆಯಪ್ಪ ನೀನ? ಏನಾರ ಆತ್ಗಿತ್ತಾನ ನನ್ ಗಂಡಗ? ಎಲ್ಲಿ ಹೋದ್ರ ಯಪ್ಪ ಇವ್ರು? ನೋಡ್ರಪ್ಪ ನನ್ ಗಂಡ ಎಲ್ಲದಾನ ಒಂಚೂರು. ಇಲ್ಲೆಲ್ಲ ಎಂಟು ದಿವ್ಸ ಹೋಗ್ ಬಾ ಅವ್ರಿಗೆ, ನಾ ಚಂದಾಗಿರ್ತೇನಿ ಅಂತ ಹೇಳಿ ನನ್ನ ಕಳಿಸ್ದವ್ರು ಇನ್ನುವರೆಗೂನು ಬಂದಿಲ್ಲ ಮನಿಗೆ. ಏನ್ ಮಾಡ್ಲಿ ನಾನು ಇವ್ರಿಗೆ? ಮನಿ ಬಾಗ್ಲ ತೆರ್ದಿದ್ ಹಂಗ ಐತಿ, ಮನೆ ಅನ್ನೋದು ತಿಪ್ಪೆಗೈತಿ. ಯಾಕೆ ಹಿಂಗ್ ಮಾಡ್ತಾರ ಇವ್ರು?
ಯಾಕ್ರಿ ಅಕ್ಕಾರ ಬಾಳ ಒದ್ದಾಡಕತ್ತಿರಲ್ಲ, ಏನಾತು?
ಯಪ್ಪ
ಯಾಕೆ ಒದ್ದಾಡಕತ್ತೀರಿ?
ಅಲ್ಲಪ್ಪ, ಎಂಟ್ ದಿವ್ಸ ನನ್ಗ ನಾನು ತವ್ರ ಮನಿಗ್ ಹೋಗಿದ್ದೆ.
ಹಾ,
ನನ್ನ ಗಂಡ ಎಲ್ಲೋ ಏನೋ ಮನಿ ತೆಗೆದ ಬಾಗ್ಲ ಹಂಗ ಐತಿ, ಮನಿ ಅನ್ನೋದು ತಿಪ್ಪೆಗೈತಿ. ಎಷ್ಟ್ ಕರಿಯಾಕತ್ತನಿ, ಎಲ್ಲಿ ಹೋಗ್ಯಾರ ಯಪ್ಪ? ಏನ ಎಲ್ಲಾರ ಇದ್ರು ಹುಡುಕ್ಯಾರ ಕೊಡ್ರಿ
ನಾನು ಅವನ್ ನೋಡೇಲ್ರಿ ಎಂಟು ದಿವ್ಸ ಆತು. ಎಲ್ಲಿ ಅಂದ್ರೆ ಕದ ಹಾಕಿತ್.
ಯಪ್ಪ. ನೀ
ಏ ಬಂದ್ ನೋಡ್ರಿ. ಏ
ಪಾರಿ.
ಹಾಳಾದ, ಎಲ್ಲ ಹಾಳಾದ, ಎಲ್ಲ ಹಾಳಾದ. ಅವ ಈಗ ಎಲ್ಲಿ ಹೋಗ್ಯಾನ ನೋಡೋಣ ಬರ್ರಿ, ಎಲ್ಲಿ ಹೋಗ್ಯಾನ ನೋಡೋಣ ಬರ್ರಿ.
ಏ ಯಾರವ ಯಾರ ನನ್ಗೇನ ಅನ್ನಲ್ಲ, ಎಲ್ಲಿ ಅದಾವ? ಏ ಏ ಮಿಶ್ರ ಬಾರು, ಒಂದ್ ನೈಂಟಿ ಹಾಕಿ ಕೊಡ್ಬಾ ಇಲ್ಲ. ಏ
ಹಲೋ,
ಏ ಏ ನೈಂಟಿ ಆಗ್ತಾ ಇಲ್ಲ.
ದುಡ್ಡು ದುಡ್ಡು ಕೊಡ, ಬಾಕಿ ಬಾಕಿ ಕೊಡ್ಬೇಕು.
ಏ ದುಡ್ಡು ಬೇಕು ಅದಲ್ಲ. ಏ ಮಿಶ್ರ, ಏ ದುಡ್ಡು ನೀರಾಗದೇನ ತಗೊಳ ತಗೋ.
ಹ? ಏನಿದು?
ಬಂಗಾರ ಪದಕ ಅದ ಕಿಸ್ಮಕ್ಕೆ ಏನೇನೆ.
ಜಿಂಗಾಡೆ ಉತ್ತಮ ಕಾರ್ಮಿಕ ಪ್ರಶಸ್ತಿ.
ಹಾ ನಂದು.
ಅಲ್ಲೋ, ಇದನ್ನ ಏನ್ ಮಾಡ್ತಿ ಈಗ?
ಏ ಏ ನಿಂದು ಬಾಕಿ ಏಟೈತಿ ಎಲ್ಲ ಚುಕ್ತಾ ಮಾಡ್ಕೆ.
ಇ- ಇದು ಏನ್ ಮಾಡ್ತಿ ಈಗ? ಬಾಕಿ ತಗೋಬೇಕ?
ಏ ತಗೊಂಡು ಇನ್ನು ಅಡ್ವಾನ್ಸ್ ಬೇಕಾದಷ್ಟು ಐತಿ ನಿನ್ನ ಹತ್ರ ಇಟ್ಕ ನೀನ.
ನಾಚಿಕೆ ಆಗೋದಿಲ್ಲ ನಿನಗ?
ಯಾಕ?
ಹೆಂಗಿದ್ಯಲ್ಲೋ ಅಲ್ಲೋ, ಕಾಯಕ ಕೈಲಾಸ ಮರ್ತ್ ಬಿಟ್ಟಿಯ?
ಯಾರ?
ಹ?
ಏ
ಏ, ನಿನ್ ಹಿಂದ ಹೆಂಡ್ತಿದಾಳ, ಮಕ್ಕಳು ಅದಾವು, ವಿಚಾರ ಮಾಡೋ ಅವ್ರ ಬಗ್ಗೆ.
ಏ ಏ ಈಗ ಏ ಏ ಏ ಏ ಹಾ
ಏನ ಪರ್ಸಪ್ಪ? ಹಾ, ಕಾ ಏ ಪರ್ಸಪ್ಪ, ಏನೈತಿ ಏನಾದ್ಯೋ?
ಏನಾದ್ಯೋ ಏನಾದ್ಯೋ
ಹಾದಿ ಬಿಟ್ಟೆಲ್ಲೋ?
ಇಲ್ಲ ಇಲ್ಲ.
ಬಿಟ್ಟೆಲ್ಲೋ ನೀನು, ಹಾದಿ ಬಿಟ್ಟೆಲ್ಲೋ.
ಹೌದಲ್ಲ, ನಾ ಏನಿದ್ನೆಲ್ಲ, ಹೆಂಗಿದ್ನೆಲ್ಲ, ನನ್ನ ಬದುಕು ಹೆಂಗಿತ್ತಲ್ಲ, ನನ್ನ ಹೆಂಡತಿ ಮಕ್ಕಳು ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ರಲ್ಲ, ನಾ ಎಷ್ಟು ಕನಸು ಕಟ್ಕೊಂಡಿದ್ದಿಲ್ಲ. ನನ್ನ ಮಗ ಮಗಳು ಇಂಜಿನಿಯರ್ ಆಗ್ಬೇಕು, ಎಲ್ಲ ನುಚ್ಚು ನೂರಾಗುವತು, ಹಾಳಾದ ದುಶ್ಚಟ ಕಲ್ತು ಕೆಟ್ಟು ಹೋದೆ ಸರ್ವನಾಶ.
ಹಿಂಗ ಪ- ಪಶ್ಚಾತ್ತಾಪ ಪಡಕತ್ತ. ಮತ್ತೆ ಕಾಲ ತಿರುಗ್ತು, ಮತ್ತೆ ಜನ ಕೂಡಿದ್ರು, ಮತ್ತೆ ಕಾರ್ಮಿಕ ಪ್ರಶಸ್ತಿ ಕಾರ್ಯಕ್ರಮ ಮತ್ತೊಂದು ವರ್ಷ ಬಂತು. ಈ ಸಲ ಮತ್ತೆ ಕಾರ್ಮಿಕ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಹೋಗೋಣ ಬರ್ರಿ, ಕಾರ್ಮಿಕ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಹೋಗೋಣ ಬರ್ರಿ.
ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ ನಮ್ಮ ಗೊಡಚಿ ಫ್ಯಾಕ್ಟರಿಯಲ್ಲಿ ಮತ್ತೆ ಶ್ರೇಷ್ಠ ಕಾರ್ಮಿಕ ವಾರ್ಷಿಕ ಪ್ರಶಸ್ತಿಯನ್ನ ನಾವು ಮತ್ತೆ ಕೊಡ್ತಾ ಇದ್ದೇವೆ ನಮ್ಮ ಫ್ಯಾಕ್ಟರಿ ವತಿಯಿಂದ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ನಮ್ಮ ಎಂ ಡಿ ಸಾಹೇಬರು, ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಎಲ್ಲ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಮಾಡ್ತಾ, ತಮಗೂ ಸ್ವಾಗತ ಮಾಡ್ತಾನೆ. ಈ ವರ್ಷದ ವಾರ್ಷಿಕ ಕಾರ್ಮಿಕ ಪ್ರಶಸ್ತಿ ನಮ್ಮ ಅಚ್ಚುಮೆಚ್ಚಿನ ಕಾರ್ಮಿಕ ಆಗಿರ್ತಕ್ಕಂತಹ ಸೋಮನಾಥ್ ಡಂಬೂರ್ ಮತ್ತೂರವರಿಗೆ ಬಂದಿದೆ.
ಸೋಮನಾಥ್ ಡೊಂಬೂರ್ ಮತ್ತವರಿಗೆ ಈ ಸಲದ ಕಾರ್ಮಿಕ ಪ್ರಶಸ್ತಿ ಸಿಕ್ಕಿದೆ. ಅವರಿಗೆ ಚಪ್ಪಾಳೆ ತಟ್ಟಿ ಎಲ್ಲರೂ ಅಭಿನಂದಿಸಬೇಕು. ಈಗ ಅವರಿಗೆ ಪ್ರಶಸ್ತಿ ವಿತರಣೆಯನ್ನ ನಮ್ಮ ಎಂ ಡಿ ಸಾಹೇಬರು ಮಾಡ್ಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ಏ ಅಪ್ಪ ಅಪ್ಪ ಹಿಂದಕ್ಕೆ ಸರಿ ಮುಗಿತಿನ ಐತಿ ಬರ್ತಾನ.
ವಾರ್ಷಿಕ ಕಾರ್ಮಿಕ ಪ್ರಶಸ್ತಿಗಾಗಿ ನಮ್ಮ ಫ್ಯಾಕ್ಟರಿಯ ಎಂ ಡಿ ಅವರು ಅವರಿಗೆ ಎಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ. ಹಾಗೇನೆ ಅವರಿಗೆ ಪಾರಿತೋಷಿಕವನ್ನ ಕೊಡುವ ಮತ್ತು ಬಂಗಾರದ ಪದಕವನ್ನು ಕೂಡ ಅವರು ನೀಡಬೇಕಂತ ವಿನಂತಿಯನ್ನ ಮಾಡ್ತೀನಿ.
ಸೋಮ.
ಈಗ ಬಂಗಾರದ ಪದಕವನ್ನ ಹಾಕ್ಬೇಕು.
ಸ ತಡ್ರಿ ಒಂದ್ ತಡ್ರಿ. ನನಗೆ ಈ ಪದಕನ ಈ ಪದಕ ನನ್ಗ ಆ ಪರ್ಸಪ್ಪನವ್ರ ಹಾಕ್ಬೇಕ್ರಿ.
ಯಾಕೆ?
ಯಾಕಂತಂದ್ರ ನಾನ್ ಅವರಿಂದ ಪ್ರೇರಣೆ ಪಡೆದು ಈ ಸ್ಥಾನಕ್ಕೆ ಬಂದನ್ರಿ. ಯಾಕಂತಂದ್ರಿ ಅವರು ತನ್ನ ಕಾಯಕ ಮತ್ತ ಆ, ತನ್ನ ಕೆಲಸವನ್ನ ಬಹಳ ನಿಷ್ಠೆಯಿಂದ ಮಾಡ್ದಾರಿ. ಹಿಂಗಾಗಿ ಆ, ಈ ಚಿನ್ನದ ಪದಕವನ್ನ ನಾನು ಅವ್ರ ಕಡೆಯಿಂದನ ಪಡಿಬೇಕಂತಂದು ತಮ್ಮಲ್ಲಿ ಒಂದ್ ಮನವಿ ಮಾಡ್ಕೊಂತನ್ರಿ.
ಏ ಪರ್ಸಣ್ಣ, ಎಲ್ಲಿ ಪರ್ಸಣ್ಣ? ಏ ಬಾ ಬಾ ಪರ್ಸಣ್ಣ, ಬಾಯ್ ಬಾಯ್, ತೋಯ್ ತೋಯ್.
ಬಾ.
ಬ್ಯಾಡ್ರಿ, ಇಲ್ರಿ, ಅರ್ಹತೆ ನನಗಿಲ್ರಿ, ನಾವಲ್ರಿ,
ಒಂದು ಅಪೇಕ್ಷೆ ಐತಿ, ನೀನೇ ಹಾಕಬೇಕು.
ಇಲ್ರಿ, ನಾನು ಅಯೋಗ್ಯತೆ ಕಳ್ಕೊಂಡನ್ರಿ. ಹ್ಞೂನ್ರಿ
ಇಲ್ಲಪ್ಪ, ಹಾಕ್ ಹಾಕಿ
ಇದೊಂದ್ಸಲ ಹಾಕಪ್ಪ, ಇರ್ಲಿ ಬೈಸಾರ ಅವ್ರು.
ಸಾಹೇಬ್ರೆ, ನೀವ್ ಹೇಳಾಕತ್ತೀರಿ ಅಂತ ಕೇಳಾಕತ್ತೇನ್ರಿ. ನಾನು ಈ ಪದಕ ಹಾಕಿಂದ ಒಂದೆರಡು ಮಾತು ಮಾತಾಡ್ತೇನ್ರಿ.
ಆಯ್ತು, ಪದಕ ಹಾಕಿ ಮಾತ್ರ ಮೊದ್ಲಕ್. ಈಗ ಪರ್ಸಣ್ಣ ಅವರಿಂದ ಸೋಮನಾಥ್ ಅವರಿಗೆ ಬಂಗಾರ ಪದಕವನ್ನ ಹಾಕಿದ್ದಾರೆ. ಅವರಿಗೂ ಧನ್ಯವಾದಗಳು, ಸೋಮನಾಥ್ ಅಭಿನಂದನೆಗಳು. ಪರ್ಸಣ್ಣ ಮಾತಾಡ್ಬೇಕು ಈಗ.
ಪರ್ಸನ ಮಾತಾಡು, ಒಂದೆರಡ ಮಾತಾಡ.
ಹ್ಞೂ ಸಾಹೇಬ್, ಹ್ಞೂ ರೀ ಸಾಹೇಬ್ರೆ, ನಾನು ಮೊದ್ಲೇಕ ಭಾಳ ಚಲೋ ಇದ್ರಿ, ನಾ ಹಿಂಗಿದ್ದಿದ್ದಿಲ್ರಿ.
ಕಾರ್ಯಕ್ರಮ
ಸಂಗತಿ ಸವಾಸ್ರಿ ನನ್ನ ಕೆಡಿಸ್ಬಿಡ್ತು. ಆ, ನೋಡ್ರಿ, ನಾನು ತಮ್ಗೆಲ್ರಿಗೂ ಕೈ ಮುಗಿದು ಕೇಳ್ಕೊತೇನೆ, ಯಾರು ನನ್ನಂಗೆ ಕುಡಕಾಗಬಾರ್ದು, ದುಶ್ಚಟಕ್ಕೆ ಬಲಿ ಆಗಬಾರ್ದು. ನನ್ನ ಬದುಕು ಹಾಳಾಗೈತಿ, ನಿಮ್ಮ ಬದುಕು ಹಾಳಾಗಬಾರ್ದು. ನೋಡ್ರಿ, ಅವ್ವಾರ ಅಪ್ಪಾರ, ಇಲ್ಲೇ ನಮ್ಮ ಮುಖ್ಯರು ಮಾಡಿದ ಅಜ್ಜಾರು ನಮ್ಮಂತವ್ರು ಕುಡ್ದು ಕುಡ್ದು ದುಶ್ಚಟಕ್ಕೆ ಬಲಿಯಾಗಿ ತಮ್ಮ ಬದುಕನ್ನ ಭವಿಷ್ಯನ ಹಾಳು ಮಾಡ್ಕೊಳ್ತಾ ಇದಾರ ಅಂತಂದು ಹಳ್ಳಿ ಹಳ್ಳಿಗೆ, ಬೀದಿ ಬೀದಿಗೆ, ಗಲ್ಲಿ ಗಲ್ಲಿಗೆ ದುಶ್ಚಟ ಬಿಡ್ರಿ, ಸದ್ಗುಣ ಬೆಳೆಸ್ಕೊಳ್ರಿ, ದುಶ್ಚಟ ಬಿಡ್ರಿ,
ಸದ್ಗುಣ ಬೆಳೆಸ್ಕೊಳ್ರಿ.
ಹಾ, ನಾನು ನನ್ನೆಲ್ಲ ಚಟಗಳನ್ನ ಈ ದುಶ್ಚಟದ ಭಿಕ್ಷೆ ಹಾಕ್ತೇನೆ. ಇವತ್ತಿನಿಂದ ಪ್ರತಿಜ್ಞೆ ಮಾಡ್ತೇನೆ, ಇನ್ನು ಮ್ಯಾಗ ಯಾವ ಚಟ ಯಾವ ಚಟನೂ ಮಾಡೋದಿಲ್ಲ. ನಾನು ಅಷ್ಟ ಅಲ್ಲ, ನನ್ನ ಗೆಳೆಯರನ್ನೆಲ್ಲ ಕರ್ಕೊಂಡ್ ಬಂದೇನಿ.
ಅಪ್ಪ ಅಪ್ಪ
ಬರ್ರಿಪ್ಪ,
ಕಲ್ಯಾಣ
ದುಶ್ಚಟ ಭಿಕ್ಷೆ ಹಾಕ್ ಬರ್ರಿ.
ದಯವಿಟ್ಟು ಮತ್ತೆ ಯಾರಾದ್ರೂ ತಮ್ಮ ದುಶ್ಚಟಗಳನ್ನ ಬಿಡೋರಿದ್ರೆ ಅಜ್ಜಾರ್ ಜೋಳಿಗೆಗೆ ಹಾಕ್ಬಹುದು.